ಅಧಿಕಾರಿ ವರ್ಗಕ್ಕೆ, ರಾಜಕೀಯ ನಾಯಕರಿಗೆ.
ಕಲಬುರಗಿ ಸಿಇಟಿ ಪರೀಕ್ಷೆಯ ನಂತರ ಇದೀಗ ನೀಟ್ನಲ್ಲೂ ಬ್ರಾಹ್ಮಣ ವಿದ್ಯಾರ್ಥಿಯ ಜನಿವಾರ ತೆಗೆಸಿದ ಧಾರ್ಮಿಕ ದೌರ್ಜನ್ಯದ ಘಟನೆ ನಡೆದಿದೆ ಎಂದು ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ವಿಪ್ರ ಸಮುದಾಯದ ನೂರಾರು ಮಂದಿ ಪ್ರತಿಭಟನೆ ನಡೆಸಿದರು. ವಿಜಯಪುರ ಪಟ್ಟಣದ ಶಿವಗಣೇಶ ಸರ್ಕಲ್ನಲ್ಲಿ ಪುರಸಭೆ ಮುಂಭಾಗ ಸರ್ಕಾರ ಮತ್ತು ಅಧಿಕಾರಗಳ ವಿರುದ್ಧ ಧಿಕ್ಕಾರಗಳು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ವಿಪ್ರ ಸಮುದಾಯದ ವೇದಬ್ರಹ್ಮ ಚಂದ್ರಮೌಳಿ ಮಾತನಾಡಿ, ವೈದ್ಯಕೀಯ, ದಂತ ವೈದ್ಯಕೀಯ ಕೋರ್ಸ್ಗಳ ಪ್ರವೇಶಕ್ಕಾಗಿ ಭಾನುವಾರ ನಡೆದ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆಗೆ ನಗರದ ಸೆಂಟ್ ಮೇರಿ ಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಹಾಜರಾದ ಬ್ರಾಹ್ಮಣ ಸಮುದಾಯದ ವಿದ್ಯಾರ್ಥಿಯೊಬ್ಬರ ಜನಿವಾರ ತೆಗೆಸಿದ ಪ್ರಸಂಗ ನಡೆದಿದೆ. ಈ ಸಂಗತಿ ತಿಳಿಯುತ್ತಲೇ ಬ್ರಾಹ್ಮಣ ಸಮಾಜದ ನೂರಾರು ಜನರು ಮುಖ್ಯ ರಸ್ತೆಯಲ್ಲಿರುವ ಪರೀಕ್ಷಾ ಕೇಂದ್ರದ ಮುಂದೆ ಸೇರಿ ಮಿಂಚಿನ ಪ್ರತಿಭಟನೆ ನಡೆಸಿದರು. ಈ ಸಂಬಂಧ ಈ ದಿನ ವಿಜಯಪುರ ಪಟ್ಟಣದ ವಿಪ್ರಬಾಂಧವರು ಪ್ರತಿಭಟನೆ ನಡೆಸುವುದಾಗಿ ಹೇಳಿದರು. ಹಾಗೂ ಎಲ್ಲ ಸಮುದಾಯಕ್ಕೂ ತನ್ನದೇ ಆದ ಧಾರ್ಮಿಕ ವಿಧಿ ವಿಧಾನಗಳು ಇರುತ್ತದೆ. ಅದಕ್ಕೆ ಧಕ್ಕೆ ಬಾರದಂತೆ ಸರ್ಕಾರ ಮತ್ತು ಅಧಿಕಾರಿಗಳು ನೋಡಿಕೊಳ್ಳಬೇಕು. ಜನಿವಾರ ತೆಗೆಸುವುದು ಎಂದರೆ ವಿಪ್ರಸಮುದಾಯಕ್ಕೆ ಅಪಮಾನ ಮಾಡಿದಂತೆ. ಇದನ್ನು ಉಗ್ರವಾಗಿ ಖಂಡಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ವಿಪ್ರ ಸಮುದಾಯದ ಮುಖಂಡರಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಡಗನಾಡು ಸಂಘದ ಅಧ್ಯಕ್ಷರಾದ ಸತೀಶ್ ಕುಮಾರ್ ಜಿ ಉಲುಚುಕಮ್ಮೆ, ರಾಜ್ಯ ಸಂಘದ ನಿರ್ದೇಶಕರಾದ ರಘುನಾಥ್ ಹಾಗೂ ತಾಲೂಕು ಬಿಜೆಪಿ ಉಪಾಧ್ಯಕ್ಷರಾದ ರಾಮಕೃಷ್ಣ ಹೆಗಡೆ, ಮಂಜುನಾಥ್, ರವಿಕುಮಾರ್, ವಿಜಯಕುಮಾರ್, ಗುರು ಶರ್ಮಾ, ಜಗದೀಶ್, ರಂಗನಾಥ್, ರಾಮಮೂರ್ತಿ, ಗುಂಡೂರಾವ್, ಶಂಕರ್ ರಾವ್, ಬಾಲಾಜಿ, ಶ್ರೀನಿವಾಸನ್, ವಾಸುದೇವ್ ಮೂರ್ತಿ, ನಿವೃತ್ತಿ ಶಿಕ್ಷಕರಾದ ಅಶೋಕ್ ಕುಮಾರ್, ಪ್ರಕಾಶ್ ಹಾಗೂ ಮಹಿಳಾ ಮುಖಂಡರಾದ ಗಾಯತ್ರಿ, ವೀಣಾ ಪ್ರಕಾಶ್, ಸುಮಾ, ಸುಜಾತ ಹಾಗೂ ಇನ್ನೂ ಅನೇಕ ವಿಪ್ರ ಮುಖಂಡರು ಭಾಗವಹಿಸಿದ್ದರು.
ನಮ್ಮ ಬ್ರಾಹ್ಮಣ ಸಮುದಾಯದವರು ಸಹ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ಖೇದವಾದ ಸಂಗತಿ ಏನಪ್ಪಾ ಅಂದ್ರೆ, ಯಾವುದೇ ಒಂದು ಮತ ಆಗ್ಬೋದು, ಎಲ್ಲ ಮತಗಳು ಒಂದೇ, ಎಲ್ಲ ಮತಗಳಿಗೂ ಸಹ ಒಂದೇ ಕಾನೂನು ಇರಬೇಕು. ಒಂದು ಮತಕ್ಕೆ ಒಂದು ಕಾನೂನು, ಒಂದು ಮತಕ್ಕೆ ಒಂದು ಕಾನೂನು ಮಾಡಬಾರದು. ಇವತ್ತು ನಮ್ಮ ಬ್ರಾಹ್ಮಣ ಸಮುದಾಯದ ಒಂದು ಎಕ್ಸಾಮ್ಗೆ ಜನಿವಾರ ತೆಗೆಸಿ ಒಳಗಡೆಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದು ತುಂಬ ವಿಷಾದ ಆಗ್ತಾ ಇದೆ.
ಇದನ್ನ ಏನ್ ತೋರ್ಸತ್ತಪ್ಪ ಅಂತಂದ್ರೆ, ನಮ್ಮ ಸಮುದಾಯವನ್ನ ತುಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಒಂದು ಮನಸ್ಸಿಗೆ ಬರ್ತಾ ಇದೆ. ದಯವಿಟ್ಟು ಎಲ್ಲ ಜನಾಂಗದವರಲ್ಲಿ, ಎಲ್ಲ ಅಧಿಕಾರಿ ವರ್ಗದಲ್ಲಿ, ಎಲ್ಲ ಒಂದು ರಾಜಕೀಯ ವರ್ಗದಲ್ಲಿ, ಎಲ್ಲ ಮಠಾಧೀಶರಲ್ಲಿ ನಾನು ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಇವತ್ತಿನ ದಿನ ಎಲ್ಲ ಮತಸ್ಥರು ಒಂದೇ, ಆದರೆ ಅವರವರ ಮತಕ್ಕೆ ಅವರವರಿಗೆ ಆದಂತ ಒಂದು ವಿಶೇಷವಾದಂತ ಒಂದು ಸ್ಥಾನಮಾನ ಇರುತ್ತೆ. ಆಯಾ ಒಂದು ಮತಕ್ಕೆ ಆಯಾ ಸ್ಥಾನಮಾನ ಸ್ಥಾನಮಾನವನ್ನು ಕೊಟ್ಟು, ಗೌರವ ಕೊಟ್ಟು, ಎಲ್ಲರೂ ಒಂದು ಸರಿಸಮಾನ ಸಮಾಜದಲ್ಲಿ ಎಲ್ಲ ಬಂಧುಗಳು ಸಹ, ಎಲ್ಲ ವರ್ಗದ ಜನವೂ ಸಹ ಒಂದೇ ಎಂದು ಭಾವನೆಯಿಂದ ನಡ್ಕೋಬೇಕು ಅಂತೇಳಿ ಎಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಈ ಒಂದು ಸಂದರ್ಭದಲ್ಲಿ ಆ ಜನವಾರವನ್ನ ತೆಗೆಸಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಧಿಕಾರಿಗಳಿಗೆ ಧಿಕ್ಕಾರವನ್ನು ಹೇಳ್ತಾ ಇದ್ದೀನಿ.